ಅದಕ್ಕೇನು ಆರ್ ಅಶೋಕ್, ವಿಜಯೇಂದ್ರ ಓಹೋ ದೌಡಾಯಿಸ್ಬಿಟ್ರು, ಕಾಂಗ್ರೆಸ್ಸೇ ಕಾರಣ ಅಂತೆ. ಕ್ರಸ್ಟ್ ಗೇಟು ಕಿತ್ತೋಗಿದ್ದಕ್ಕೆ ಕಾಂಗ್ರೆಸ್ನವರೇ ಕಾರಣ ಅಂತೆ, ಮಳೆ ಜಾಸ್ತಿ ಹುಯ್ದಿದ್ದಕ್ಕೆ ಕಾಂಗ್ರೆಸ್ನವರೇ ಕಾರಣ ಅಂತೆ, KRS dam ತುಂಬಿರೋದಕ್ಕೂ ಕಾಂಗ್ರೆಸ್ನವ್ರ ಕಾರಣ ಅಂತ ಹೇಳಿ, BJPಯವ್ರ ಮನೇಲಿ ಯಾರನ್ನ ಸತ್ತರೆ ಕಾಂಗ್ರೆಸ್ನವರೇ ಕಾರಣ, ಯಾರನ್ನ ಹುಟ್ಟಿದ್ರು ಕಾಂಗ್ರೆಸ್ನವ್ರ ಕಾರಣ ಅಂತ ಹೇಳ್ಬಿಡಿ ಆಯ್ತಾ. ನಿಮ್ಮ ಮನೆಗಳಲ್ಲಿ ಹುಟ್ಟಿದ್ರು ಕಾಂಗ್ರೆಸ್ನವ್ರೇ ಕಾರಣ ಅಂತ ದಯಮಾಡಿ ಓಪನ್ ಡಿಕ್ಲೇರ್ ಮಾಡ್ಕೊಳ್ಳಿ. ಕ್ರಸ್ಟ್ ಗೇಟ್ ಅಂದರೆ ಏನು, ಸ್ಲೂಸ್ ಗೇಟ್ ಅಂದರೆ ಏನು ಅಂತ ಡಿಫ್ರೆನ್ಸ್ ಗೊತ್ತಿರೋರೆಲ್ಲ ಗೇಟ್ ಬಗ್ಗೆ ಮಾತಾಡ್ತಾರೆ. ನಾನು I am a civil engineer, ನಾನು ಓದಿದ್ದೀನಿ. ಗೇಟ್ ಅಂದರೆ ಏನು ಅನ್ನುವಂಥದ್ದು ಓದಿದ್ದೀನಿ, ಡ್ಯಾಮ್ ಅಂದರೆ ಏನು ಅನ್ನುವಂಥದ್ದು ಓದಿದ್ದೀನಿ, ನೀರು ಹೆಂಗೋಗುತ್ತೆ, ಯಾವ ಥರ ಕಂಟ್ರೋಲ್ ಮಾಡುತ್ತೆ, ಯಾವ ಥರ ಕಂಟ್ರೋಲ್ ಮಾಡಬೇಕು ಅನ್ನೋದ್ರ ಬಗ್ಗೆ ನನಗೆ ಅರಿವಿದೆ. ಅದರಿಂದ ನಾನು ನೇರವಾಗಿ ಮಾತಾಡ್ತಾ ಇದ್ದೀನಿ. ಏನು ಡ್ಯಾಮೇ ಕೊಚ್ಚೋಯ್ತು ಅನ್ನೋ ರೀತಿಯಲ್ಲಿ ಬಿಂಬಿಸುವಂಥ ಕೆಲಸಗಳಾಗೋದು. 37 ಗೇಟ್ ಅವ್ರಿ, ಒಂದು ಗೇಟು ಬಾಗಿಲು ಥರ, ಅದು ಬಾಗಿಲು ಒಡೆದೋಯ್ತಪ್ಪ. ಏನು ಬಾಗಿಲು ಒಡೆದ್ರೆ ಮನೆ ಬಿದ್ದೋಯ್ತಾ? ನೀರು ಹೋಗೋಕ್ಕೆ ಬಾಗಿಲು ಓಪನ್ ಮಾಡ್ತೀವಲ್ವ, ಆ ಥರ ಪರ್ಮನೆಂಟಾಗಿ ಬಾಗಿಲು ಓಪನ್ ಆಗಿದೆ, ಹಾಕಕ್ಕೆ ಆತಾ ಇಲ್ಲ. ಗೇಟ್ನ ಎತ್ತದಷ್ಟೇ, ಗೇಟ್ ಇಲ್ಲ. ಈಗ ಏನಾಯಿತು ಸಮಸ್ಯೆ ಏನು? ಡ್ಯಾಮ್ ಯಾಕೆ ಕಿತ್ತೋಗ್ತದೆ? ನಾನು ಸಿಂಪಲ್ ಕಾಮನ್ ಸೆನ್ಸ್ ಇರುವಂಥ ಪ್ರಶ್ನೆ ನಾನು ಕೇಳ್ತಾ ಇದ್ದೀನಿ. ಬಾಗಿಲು ಮುರಿದೋಯ್ತು, ಮುರಿದೋದ ತಕ್ಷಣ ಮನೆ ಉದ್ರೋತದ? ಇಲ್ಲ ಕಳ್ಳರು ಬಂದ್ಬಿಡ್ತಾರಾ? ಸೆಕ್ಯೂರಿಟಿ ಹಾಕಿ. ನನ್ನ ವ್ಯೂನಲ್ಲಿ ನೀರು ಬಿಡುವಂಥ ಅವಶ್ಯಕತೆ ಇಲ್ಲ. ಒಂದು ಗೇಟಲ್ಲಿ ನೀರು ಹೋಗುವಂಥದ್ದು, ಮಿಕ್ಕಿದ್ದೆಲ್ಲ ಗೇಟ್ ಕ್ಲೋಸ್ ಮಾಡಿದ್ರು ಏನೂ ಸಮಸ್ಯೆ ಆಗ್ತಿರ್ಲಿಲ್ಲ. ಸೈಡ್ ವಾಲಿಂದನೇ ನೀರು ಹರ್ಕೊಂಡು ಹೋಗೋದು, ಗೇಟ್ ತೆಗೆದ್ರು ಸೈಡ್ ವಾಲ್ನ ಸವರ್ಸ್ಕೊಂಡೇ ನೀರು ಹೋಗೋದು.
ಮಳೆಗಾಲಕ್ಕೂ ಮುನ್ನವೇ ಸಹ ಡ್ಯಾಮ್ನ ಸುರಕ್ಷತಾ ಕ್ರಮಗಳನ್ನ ಅಧಿಕಾರಿಗಳು ಮಾಡಬೇಕಿತ್ತು, ಸರ್ಕಾರ ಸೂಚನೆ ಮಾಡಬೇಕಿತ್ತು, ನೀರಾವರಿ ಇಲಾಖೆ ಅಧಿಕಾರಿಗಳು ಸಭೆ ಮಾಡಬೇಕಿತ್ತು, ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕಿತ್ತು.
ನಾನು ಅದನ್ನೇ ಹೇಳ್ತಾ ಇದ್ದೀನಿ ಸರ್. ಮನುಷ್ಯನಿಗೆ ಹೋಗ್ತಿದ್ದಂಗೆ ಹೋಗ್ತಾ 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 ಹಾರ್ಟ್ ಅಟ್ಯಾಕ್ ಸತ್ತೋತಾನೆ. ಓ ಡಾಕ್ಟ್ರ್ ಹಿಡ್ಕೊಳಕತ್ತದ, ನೀನು ಯಾಕೆ ಹೇಳಲಿಲ್ಲ ನನಗೆ ಹಾರ್ಟ್ ಅಟ್ಯಾಕ್ ಆಗ್ತದೆ ಇವತ್ತು ಅಂತ ಯಾಕೆ ಹೇಳಲಿಲ್ಲ ಅಂತ ಹಿಡ್ಕೊಳಕತ್ತದ? 70 ವರ್ಷ KRSಗೆ 100 ವರ್ಷ ಆಯಿತು ಗೇಟ್ಗಳು, 114 ಗೇಟ್ಗಳವೆ. ಈಗ ಮೊನ್ನೆ ಒಂದಷ್ಟು ಎಲೆಕ್ಟ್ರೋಮ್ಯಾಗ್ನೆಟಿಕಲಿ ಕಂಟ್ರೋಲ್ ಮಾಡುವಂಥದ್ದು ಗೇಟ್ಗಳನ್ನ ಚೇಂಜ್ ಮಾಡಿರುವಂಥದ್ದು. ನೀರಿನ ರಭಸಕ್ಕೆ ಒಂದು ಗೇಟ್ ಕೊಂಡಿ ಮುರಿದೋಯ್ತು ಹೋಗಿದೆ ಅಷ್ಟೇ. Nothing will happen, nothing has happen. ಯಾರು ಮುನ್ಸೂಚನೆಯಾಗಿ ರೈಟಿಂಗಲ್ಲಿ ಈ ಗೇಟ್ ಮುರಿದೋತದೆ, ಕಿತ್ತೋತದೆ, ಕೊಚ್ಚೋತದೆ, ಇದು ನೀವು ಕ್ರಮ ತಗೊಬೇಕು ಅಂತ ಯಾರು ರೈಟಿಂಗಲ್ಲಿ ಕೊಟ್ಟಿದ್ರಾ? ಒಂದು ಡ್ಯಾಮ್ನ ಕನ್ಸ್ಟ್ರಕ್ಟ್ ಮಾಡೋ ಯೋಗ್ಯತೆ ಇರುವಂಥ ಪಕ್ಷಗಳು ಇವೆಲ್ಲ. ಯಾರೋ BJPಯವರು ಮತ್ತು JDSನವರು. ರಾಜ್ಯದಲ್ಲಿ ಮೇಜರ್ ಡ್ಯಾಮ್ಗಳು 24 25 25 ಡ್ಯಾಮ್ಗಳ ಪೈಕಿ TBನೂ ಸೇರಿ KRS ಸೇರಿ 25 ಡ್ಯಾಮ್ಗಳಲ್ಲಿ 21 ಡ್ಯಾಮ್ಗಳನ್ನು ಕಟ್ಟಿರುವಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿದ್ದು.
4 ಡ್ಯಾಮ್ಗಳು ಬ್ರಿಟಿಷ್ ಪೀರಿಯಡಲ್ಲಿ ಕಟ್ಟಿದ್ದು. ಶುರು ಮಾಡಿದ್ದು TB dam British ಪೀರಿಯಡಲ್ಲಿ, ಕಂಪ್ಲೀಟ್ ಮಾಡಿದ್ದು ಜವಾಹರ್ಲಾಲ್ ನೆಹರು 1956ನೇ ಇಸ್ವಿನಲ್ಲಿ. ಮಹಾರಾಜರು ಕಟ್ಟಿದ್ದಂಥ ಡ್ಯಾಮು KRS 1. ಯಾವ ಡ್ಯಾಮ್ ಕಟ್ಟಿದ್ದೀರಾ ಸ್ವಾಮಿ BJPಯವ್ರು ನೀವು ಇಡೀ ದೇಶದಲ್ಲಿ? ಎಷ್ಟು ಡ್ಯಾಮ್ ಕಟ್ಟಿದ್ದೀರಾ ದಯಮಾಡಿ ಹೇಳಿ. JDSನವರು ಓಹೋ ಹೋ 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 ಹೋ, ಏನು ಮಣ್ಣಿನ ಮಕ್ಕಳು. ದಯಮಾಡಿ ನೀವು 4 ಬಾರಿ ಮಂತ್ರಿ ಆಗಿದ್ರಲ್ಲ, CM ಆಗಿದ್ರಲ್ಲ, ನಿಮ್ಮ ತಂದೆ ಆದಿಯಾಗಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಯಾವುದಾದ್ರು ಒಂದು ಡ್ಯಾಮ್, ಒಂದೇ ಒಂದು ಡ್ಯಾಮ್, ಚಿಕ್ಕ ಡ್ಯಾಮ್, ನುಗು ಡ್ಯಾಮ್ ಥರ ಯಾವ್ದಾದ್ರು ಒಂದು ಡ್ಯಾಮ್ನ ನಿರ್ಮಾಣ ಮಾಡಿರುವಂಥದ್ದು ಏನಾದರೂ ಇದೆಯಾ ನಿಮಗೆ? ದಯಮಾಡಿ ಹೇಳಿ. ಡ್ಯಾಮ್ ಬಗ್ಗೆ ಮಾತಾಡ್ತೀರಾ, HMT ಬಗ್ಗೆ ಮಾತಾಡ್ತೀರಾ ಕುಮಾರಸ್ವಾಮಿ ಅವರು, ನೀವು ಇಂಡಸ್ಟ್ರಿ ಮಿನಿಸ್ಟರ್ ಆಗ್ಬಿಟ್ಟು HMT ಕಟ್ಟಿದ್ದ್ಯಾರ್ರೀ, ಮುಚ್ಚಿದ್ದ್ಯಾರ್ರೀ, ಅದು ಹೇಳ್ರಿ. ಆ ಕಟ್ಟಿದ್ದು ಜವಾಹರ್ಲಾಲ್ ನೆಹರು ರೀ. 1953ನೇ ಇಸ್ವಿನಲ್ಲಿ ಕಟ್ಟಿದ್ದು ಜವಾಹರ್ಲಾಲ್ ನೆಹರು. ಸುಳ್ಳು ದಾಖಲೆಗಳನ್ನು ಪ್ರದರ್ಶನ ಮಾಡ್ತೀರಿ ಇವತ್ತು ಬ್ರಿಟಿಷ್ನವರು ಅಂತ. ಅವರಲ್ಲ ರೀ, ನವರತ್ನಗಳಿದಾವಲ್ಲ, ನವರತ್ನ ಕಂಪ್ನಿಗಳು, ಇಂಡಸ್ಟ್ರೀಸ್ಗಳು, HAL, BEL, BML, bell, Hindustan Aeronautical Limited, DFRL, ಇವೆಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.